ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಂಧುರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಆಧುನಿಕ ವ್ಯವಸಾಯ ಮಾರ್ಕೆಟಲ್ಲಿ ಹತ್ತಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಧುನಿಕ ವ್ಯವಸಾಯ ಮಾರುಕಟ್ಟೆ ಬೆಲೆಗಳ ವಿವರಣೆ. ದಿನಾಂಕ ಎಂಟು ಜನವರಿ ಇಪ್ಪತ್ತಿಪ್ಪತ್ತೈದು. ಇಂದು ಆಧುನಿಕ ವ್ಯವಸಾಯ ಮಾರುಕಟ್ಟೆಗೆ ಹತ್ತಿ ನಾನ್ನೂರ ಇಪ್ಪತ್ತು ಚೀಲ ಬಂದಿದೆ. ಎರಡು ಸಾವಿರ ಎರಡು ನೂರ ತೊಂಬತ್ತು ಹತ್ತಿ ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಐದು ಸಾವಿರ ಐದುನೂರ ನಲವತ್ತೊಂದು, ಮಧ್ಯಸ್ಥ ಬೆಲೆ ಏಳು ಸಾವಿರ ಇನ್ನೂರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಐದುನೂರ ನಲವತ್ತೈದು ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಶೇಂಗಾ ಇಂದು ಆಧುನಿಕ ವ್ಯವಸಾಯ ಮಾರುಕಟ್ಟೆಗೆ ಐವತ್ತೇಳು ಚೀಲ ಬಂದಿದೆ. ನಾನ್ನೂರ ಎಪ್ಪತ್ತೊಂದು ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಮೂರು ಸಾವಿರ ಎಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ನಾನ್ನೂರ ಎಂಬತ್ತಾರು, ಹೆಚ್ಚಿನ ಬೆಲೆ ಐದು ಸಾವಿರ ಒಂಬೈನೂರ ಒಂಬತ್ತು. ಹರಳೆಣ್ಣೆ ಇಂದು ಆಧುನಿಕ ವ್ಯವಸಾಯ ಮಾರ್ಕೆಟ್ಗೆ ನಲವತ್ತಾರು ಚೀಲ ಬಂದಿದೆ. ಇನ್ನೂರ ಏಳು ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಐದು ಸಾವಿರ ನೂರ ತೊಂಬತ್ತಾರರಿಂದ ಮಧ್ಯಸ್ಥ ಬೆಲೆ ಐದು ಸಾವಿರ ನಾನ್ನೂರ ಮೂವತ್ತ್ಮೂರು, ಹೆಚ್ಚಿನ ಬೆಲೆ ಐದು ಸಾವಿರ ಆರುನೂರ ನಲವತ್ತು. ಇಂದು ಆಧುನಿಕ ವ್ಯವಸಾಯ ಮಾರ್ಕೆಟಿಗೆ ತೊಗರಿ ಹನ್ನೊಂದು ಚೀಲ ಬಂದಿದೆ. ನಲವತ್ತ್ಮೂರು ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಎರಡು ಸಾವಿರ ಏಳುನೂರರಿಂದ ಮಧ್ಯಸ್ಥ ಬೆಲೆ ಆರು ಸಾವಿರ ಏಳುನೂರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ನೂರ ಐವತ್ತೊಂಬತ್ತು. ಒಣಮೆಣಸಿನಕಾಯಿ ಇಂದು ಆಧುನಿಕ ವ್ಯವಸಾಯ ಮಾರ್ಕೆಟಿಗೆ ನೂರ ಮೂವತ್ತೊಂಬತ್ತು ಚೀಲ ಬಂದಿದೆ. ಎರಡು ನೂರ ಮೂವತ್ತೆರಡು ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಎರಡು ಸಾವಿರ ಎಂಟುನೂರು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಐದುನೂರ ಹನ್ನೊಂದು, ಹೆಚ್ಚಿನ ಬೆಲೆ ಹದಿಮೂರು ಸಾವಿರ ಎಂಟುನೂರ ಎಂಬತ್ತಾರು ರೂಪಾಯಿ ರೇಟ್ ನಡೆದಿದೆ. ಇಂದು ಅತ್ಯಧಿಕವಾಗಿ ಆಧುನಿಕ ವ್ಯವಸಾಯ ಮಾರ್ಕೆಟಲ್ಲಿ ಹತ್ತಿ ಏಳು ಸಾವಿರ ಐದುನೂರ ನಲವತ್ತೈದು ರೂಪಾಯಿ ರೇಟ್ ನಡೆದಿದೆ. ಒಣಮೆಣಸಿನಕಾಯಿ ಹದಿಮೂರು ಸಾವಿರ ಎಂಟುನೂರ ಎಂಬತ್ತಾರು ಗರಿಷ್ಠವಾಗಿ ರೇಟು ನಡೆದಿದೆ. ತೊಗರಿ ಇಂದು ಏಳು ಸಾವಿರ ನೂರ ಐವತ್ತೊಂಬತ್ತು ರೇಟ್ ಇದೆ. ಇದಿಷ್ಟು ಆಧುನಿಕ ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಈಗ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ, ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.